ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಹುಬ್ಬಳ್ಳಿ ನಗರದಲ್ಲಿ ನಡೆದ ಅಂಜಲಿ ಅಂಬಿಗೇರ್ ಹತ್ಯೆ ಪ್ರಕರಣವನ್ನು ಸಿಬಿಐ ಮೂಲಕ ಮಾಡಿಸಬೇಕು, ಹಂತಕನಿಗೆ ಗಲ್ಲು ಶಿಕ್ಷೆಗೆ ಗುರಿಪಡಿಸಬೇಕು ಅಥವಾ ಪೊಲೀಸ್ ಎನ್ಕೌಂಟರ್ ಮಾಡಬೇಕೆಂದು ಬೀದರ್ ಜಿಲ್ಲಾ ಟೋಕ್ರಿ ಕೋಳಿ ಸಮಾಜ ಸಂಘದ ಜಿಲ್ಲಾಧ್ಯಕ್ಷ ಜಗನ್ನಾಥ್ ಜಮಾದಾರ್ ಅವರು ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಅಂಬಿಗರ ಚೌಡಯ್ಯ ಯುವ ಸೇನೆ ಅಧ್ಯಕ್ಷ ಸುನೀಲ್ ಬಕ್ಕಪ್ಪ ಬಾವಿಕಟ್ಟಿ ಲಾಡಗೇರಿ ಬೀದರ್, ಶಿವರಾಜ್ ಜಮಾದಾರ್ ಖಾಜಾಪುರ್ ಬೀದರ್ ಮುಖಂಡರು, ದಕ್ಷಿಣ ಕ್ಷೇತ್ರದ ಗೋವಿಂದ ಜಾಲಿ, ಸನ್ಮುಖಪ್ಪ ವಾಲಿಕಾರ್ ಶೇಖಾಪುರ್, ಚಂದ್ರಕಾಂತ್ ಹಳ್ಳಿಕೇಡ್ಕರ್ ಅಲಿಯಂಬರ್ ಅವರು ಉಪಸ್ಥಿತರಿದ್ದರು. ಇದೇ ಇಪ್ಪತ್ನಾಲ್ಕು ಮೇರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬೀದರ್ ನಗರದಲ್ಲಿ ಪ್ರತಿಭಟನಾ ಮೆರವಣಿಗೆ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಮನವಿ ಪತ್ರ ಅರ್ಪಿಸಲಾಗುವುದೆಂದು ಜಗನ್ನಾಥ ಜಮಾದಾರ್ ತಿಳಿಸಿದರು. ಅಲ್ಲದೆ ಸಂತ್ರಸ್ತ ಕುಟುಂಬಕ್ಕೆ ಐವತ್ತೊಂದು ಸಾವಿರ ರೂಪಾಯಿ ವೈಯಕ್ತಿಕವಾಗಿ ನೀಡುವುದಾಗಿ ಅವರು ಘೋಷಿಸಿ ಶೀಘ್ರವೇ ಹುಬ್ಬಳ್ಳಿಗೆ ತೆರಳಿ ಕುಟುಂಬದ ಸದಸ್ಯರಿಗೆ ಸಾಂತ್ವನ ನೀಡಲು ಹೋಗುವುದಾಗಿ ತಿಳಿಸಿದರು.
ಹುಬ್ಬಳ್ಳಿಯಲ್ಲಿ ಆದಂತಹ ಒಂದು ನೇಹಾ ಹಿರೇಮಠ ಆಗಲಿ, ಅವ್ರ ದಿನ ಹಳಸಿ ಭೀ ಹೋಗಿಲ್ಲ. ಅವ್ರ ದಿನ ಎಂಟತ್ತು ಹತ್ತು ಹದಿನೈದು ದಿವಸ ಒಳಗಡೆನೆ ಅಂಜಲಿ ಅಂಬಿಗಾರ್ ಅವ್ರದ್ದೊಂದು ಏನು ಹೇವಾದ ಕೃತ್ಯ ಅಂತಂದ್ರೆ ಇವತ್ತು ನಾವು ಇವತ್ತ ಬಹಳಷ್ಟು ಕ್ರೂರಿಯಾಗಿ ಮುಂಜಾನೆ ಐದೂವರೆ ಗಂಟೆಗೆ ಹೋಗಿ ಬಾಗಿಲು ತಟ್ಟ ಏನದ ಅಂತಂದ್ರೆ ಅವ ಅವ್ರಿಗೆ ಹೊರಗೆ ಕರೆದು, ಈಗ ಮನುಷ್ಯಾಗ ಏನಿರ್ತಾರ ಬಾಗಿಲು ಹೊರಗಡೆ ಬಂದಾರಪ್ಪ ಅಂತಂದ್ರೆ ಯಾರ ರಿಲೇಷನ್ ಬಂದಿರ್ಬೇಕು ಅಥವಾ ಯಾರ ಬಂದಿರ್ಬೇಕು ಅಂತೇಳಿ ತಟ್ಟಿತ್ತಾರ ತಕ್ಷಣನೇ ಸೀದಾ ಸೀದಾ ಚಾಕುಚ್ ಹೊಡೆದು ಹತ್ಯೆ ಮಾಡ್ತಾನಂತಂದ್ರೆ ಇವತ್ತು ಅವ್ನ್ ಅವ್ನ ಧೈರ್ಯ ಎಷ್ಟು ಅನ್ಬೇಕು, ಅವ್ನ ಧೈರ್ಯಕ್ಕೆ ಮೆಚ್ಕೋಬೇಕಾಯ್ತು. ಇಂತಹ ಒಂದು ಮಾಡ್ತಕ್ಕಂಥ ಅಪರಾಧಿಗಳಿಗೆ ಇವತ್ತ ಕಾಂಗ್ರೆಸ್ ಗೌರ್ಮೆಂಟ್ನಲ್ಲಿ ಏನವರು ಅಧಿಕಾರಿಗಳಿಗೆ ಏನದ ಅಂತಪ್ಪ ಅಂತಂದ್ರೆ ಅವರು ಸುಮ್ಮನೆ ಕೂಡ್ತಾ ಇದಾರ. ಈ ಸಮಾಜ ತಿಳಿತಾ ಇಲ್ಲ, ನಮಗೂ ತಿಳಿತಾ ಇಲ್ಲ, ನಿಮಗೂ ತಿಳಿತಾ ಇಲ್ಲ. ಇವತ್ತು ಹೆಣ್ಣಂದ್ರೆ ಏನಪ್ಪ ಅಂತಂದ್ರೆ ಅಡಿಮ್ಯಾಗ ಬಿದ್ದಾರ ನಾವು ತಿಳ್ಕೊಂಡಾರ ಅಂತ ತಿಳಿದ್ರು. ಅಂತಹ ಒಂದು ಹೆಣ್ಣಿಗೆ ಇಷ್ಟು ಟೈಪು ಕ್ರೂರಿಯಾದ ಹತ್ಯೆಗಳೈತವ, ಇವತ್ತು ಕಿಡ್ನಾಪ್ಸ್ ಐತವ, ರೇಪ್ಸ್ ಐತವ, ಅನೇಕ ಇಂಥ ಸ ಘಟನೆಗಳು ನಡೆದ್ರು ಕೂಡ ಏನದ ಅಂತಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಪೂರಾ ವಿಫಲ ಅದ ಅಂತ ನನಗೆ ಅನಿಸ್ತದ. ಅದು ಹುಬ್ಬಳ್ಳಿ ನಗರದಲ್ಲಿ ಒಂದೊಂದು ಒಂದೊಂದೇ ಎಂಟೆಂಟು ಹದಿನೈದು ದಿವಸದೊಳಗಡೆ ಏನದ ಅಂತಂದ್ರೆ ಎರಡೆರಡು ಕೇಸ್ ಐತಾವ ಅಂತಂದ್ರೆ ಇದು ಇದು ಬಹಳ ದೊಡ್ಡ ಒಂದು ಸಮಸ್ಯೆಗೆ ಕಾಡ್ತದ ಅಂತೇಳಿ. ಅದ್ರ ಬಾದ ಏನದಪ್ಪ ಅಂತಂದ್ರ, ಇವತ್ತ ನಾವು ಕರ್ನಾಟಕ ರಾಜ್ಯದಲ್ಲಿ ನಮ್ದದು ಕೋಲಿ ಸಮಾಜ ಐವತ್ತೈದು ಅರವತ್ತು ಲಕ್ಷ ಜನ ಅಂತ ಹೇಳ್ಕೊಳತ್ತಿದೇವು ನಾವು. ಆದ್ರ ಈ ಸಮಾಜ ಮ್ಯಾಗೆ ಯಾಕೆ ಅನ್ಯಾಯ ಆಗ್ತದ ಅಂತ ಕೃಷಿ ನನ್ಗೆ ತಿಳಿತಾ ಇಲ್ಲ. ಇವತ್ತು ನಾವು ಬೀದರ್ ಬೀದರ್ ಅಥವಾ ನಮ್ಮ ಕರ್ನಾಟಕ ಗುಲ್ಬರ್ಗ ಡಿವಿಷನ್ದಲ್ಲಿ ಬಹಳಷ್ಟು ಇಂಥವು ಹತ್ತು ಹದಿನಾರು ಇದು ಇಂಥ ಘಟನೆಗಳಾದ್ರೂ ಕೂಡ ನೋಡ್ಯಾರಪ್ಪ, ಇವ ಸುಧಾರಿಸ್ಯಾರು, ನಾಳೆಗೆ ಸುಧಾರಿಸ್ಯಾರು ಎಂದರ ಇನ್ನು ನಮಗೆ ಜನ ಏನಾರು ಕರುಣೆ ಬಂದತ್ತು, ದಯಾ ಬಂದತ್ತು ಎಂಬ ವಿಚಾರ ಮ್ಯಾಗೆ ನಾವು ಸುಮ್ಮನೆ ಕೂಡ್ತಾ ಇದ್ದೀವಿ. ಆದ್ರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವು ಸುಮ್ಮನೆ ಕೂಡೋದಿಲ್ಲ. ಇವತ್ತ ಇವತ್ತು ನಮ್ದು ಏನದಂದ್ರೆ ಹೋಮ್ ಮಿನಿಸ್ಟರ್ ಆದ ಪರಮೇಶ್ವರ್ ಅವರು ಅವರು ಇವತ್ತು ಒಂದು ಸೇಡಿಗೆ ಒಪ್ಪಿಸ್ತಾ ಇದ್ದಾರ, ಸೇಡಿಗೆ ಒಪ್ಪಿಸ್ತಾ ಇದಾರ ಅಂತ ಹೇಳ್ತಾ ಇದಾರ. ಖರ ಅವರು ಒಪ್ಪಿಸಿದಾರ, ಅದು ಅವ್ರಿಗೆ ಧನ್ಯವಾದ ಹೇಳ್ಬೇಕಾಯ್ತದ. ಆದ್ರೆ ನಮಗೆ ಸೇಡಿಗೆ ಒಪ್ಪಿಸೋದು ಬೇಕಾಗಿಲ್ಲ. ನಮಗೆ ಎನ್ಕೌಂಟರ್ ಸೀದಾ ಸೀದಾ ಯಾವ ಏನ್ ತಪ್ಪು ಮಾಡ್ತಾನ ಅವನಿಗೆ ಸೀದಾ ಸೀದಾ ಒತ್ತಕ್ಕ ದಂಧೆ ಒಂದೇ ಮಾಡ್ಬೇಕು. ನಾವು ಅಂಥವ್ರಿಗೆ ಏನದಂತಾರೆ ಎನ್ಕೌಂಟರ್ ಮಾಡಿ ಅವನಿಗೆ ಮುಂದೆ ಬರ್ತಕ್ಕಂಥದ್ರಂಗಳ ಅವನಿಗೆ ಎನ್ಕೌಂಟರ್ ಮಾಡಬೇಕು. ಈಗ ಒಂದು ಹೈದರಾಬಾದ್ದಾಗ ಹಿಂಗೆ ಆಗಿದ ತಕ್ಷಣನೇ ಅವ್ರಿಗೆ ಹ್ಯಾಂಗೆ ಎನ್ಕೌಂಟರ್ ಮಾಡಿದಾರಲ್ಲ ಅದೇ ಟೈಪ್ ಮಾಡಬೇಕು. ನಮ್ಮ ಇವತ್ತು ರಾಜ್ಯದಲ್ಲಿ ರೌಡಿಸಮ್ ಪೂರಾ ಎಷ್ಟು ಜನ ರೌಡಿಸಮ್ ಅರ ಅಂಥವ್ರಿಗೆ ಪೂರಾ ಅಂಥವ್ರಿಗೆ ಪೂರಾ ಇದೇ ಟೈಪ್ ಮಾಡಿ ತೆಗೆದಾಕ್ದ್ರ ಪೂರಾ ನಮ್ಮ ಕರ್ನಾಟಕ ರಾಜ್ಯದಾಗ ಪೂರಾ ಎಲ್ಲ ರೌಡಿಸಮ್ ಸಾಪ್ ಆಯ್ತದ, ಇಂಥ ಕೃತ್ಯಗಳು ಮಾಡೋದು ಸಾಪ್ ಆಯ್ತದ. ಅದಕ್ಕಾಗಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವು ಗಂಡಸರು ಗಂಡಸರಾಗಲಿ ಹೆಣ್ಮಕ್ಳಾಗಲಿ ಎಲ್ಲ ಎಲ್ಲರಲ್ಲಿ ಸುಧಾರಣೆ ಒಂದು ವ್ಯವಸ್ಥೆ ಬರ್ತದ. ಅದಕ್ಕಾಗಿ ಈ ಒಂದು ಪತ್ರಿಕಾ ಮಾಧ್ಯಮದ ಮಿತ್ರರ ಎಲ್ಲರ ಒಂದು ಕಳಕಳಿಯಲ್ಲಿ ಅದು ಭೀ ಹೇಳ್ತೀನಿ. ಮತ್ತು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವಿಷ್ಟು ಜನ ಇರ್ಲಕ್ಕಾಗಿ ಮುಂದೆ ನಾವೇನದ ಅಂತಂದ್ರೆ ಏನದಂದ್ರೆ ಎಮ್ ಎಲ್ ಸಿ ಕೂಡ ನಾವು ಟ್ರೈ ಮಾಡ್ತೇವೆ. ಅದು ಒಂದು ನಮ್ಮದು ಈಗ ಅದು ಇದರಲ್ಲಿ ನಮ್ಮ ಪಕ್ಷದಲ್ಲಿ ಅದೊಂದು ವಜನ್ ಇಡ್ತಾ ಇದ್ದೀವಿ. ನೋಡ್ರಿ ಏನಾಗ್ತದ ಏನಿಲ್ಲ ಅದು ಮುಂದೆ ಎಲ್ಲ ಪಕ್ಷದವ್ರು ವಿಚಾರ ಮಾಡ್ತಾರ. ಅದಕ್ಕಾಗಿ ಈ ಒಂದು ಮಾಧ್ಯಮದ ಎಲ್ಲ ಸ್ನೇಹಿತರಲ್ಲಿ ಒಂದು ಧನ್ಯವಾದ ಹೇಳ್ತಾ ನಾನು ಇವತ್ತು ಜಗನ್ನಾಥ್ ಜಮಾದಾರ್, ಮಾಜಿ ಅಂಬಿಗರ ಶರಣಯ್ಯ ಈ ಅಂಬಿಗರ ನಿಜ ಶರಣ ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಈಗ ಪ್ರೆಸೆಂಟ್ ಏನದಂದ್ರೆ ಜಿಲ್ಲಾ ಟೋಕರಿ ಕೋಳಿ ಸಮಾಜ ಅಧ್ಯಕ್ಷರು. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇದು ಪ್ಲೇಸ್ ಏನದಪ್ಪ ಅಂತಂದ್ರೆ ಅಂಬಿಗರ ಇದು ಸಾರಿ ಅಂಬೇಡ್ಕರ್ ಸರ್ಕಲ್ ವೃತ್ತದಿಂದ ಭಗತ್ ಸಿಂಗ್ ಸರ್ಕಲ್ದಿಂದ ಏನದ ಅಂತಂದ್ರೆ ಡಿ ಸಿ ಡಿ ಸಿ ಆಫೀಸ್ವರೆಗೆ ನಮ್ದೊಂದು ಇಪ್ಪತ್ನಾಲ್ಕನೇ ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೃಹತ್ ಸಮಾವೇಶ ಇವತ್ತು ಬೀದ ಪತ್ರಿಕಾ ಪ್ರತಿಭಟನಾ ರ್ಯಾಲಿ ನಾವು ಮಾಡಲಿದ್ದೆವು. ಇವತ್ತೇನದಂತಂದ್ರೆ ಈ ಒಂದು ಸ್ಪಂದನೆ ಕರೆಕ್ಟ್ ಆಗ್ಲಿಲ್ಲ ಅಂತಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಏನದಂತಂದ್ರೆ ಬಹಳ ದೊಡ್ಡ ಪ್ರಮಾಣದಾಗ ಏನದಂದ್ರೆ ನಾವು ರ್ಯಾಲಿಯನ್ನು ಪ್ರತಿ ಒಂದು ಜಿಲ್ಲೆಯಲ್ಲಿ ಮಾಡ್ತೀವಿ ಅಂತ ಹೇಳ್ಕೊತಾ ನನ್ನ ಮಾತು ಮುಚ್ಚಿನಿ. ಜೈ ಹಿಂದ್, ಜೈ ಅಂಬಿಗರ ಚೌಡ.
ಇವತ್ತು ಉತ್ತರ ಪ್ರದೇಶದಾಗ ನೋಡ್ಕೊರಿ, ನಾಲ್ಕು ನಾಲ್ಕು ಐದೈದು ಸಾವಿರ ಆರಾರು ಸಾವಿರ ಜ ಜನಕ್ಕೆ ಏನದಂದ್ರೆ ರೌಡಿಸಮ್ ಪೂರಾ ಖತಮ್ ಹೋಗ್ಯದ. ಅಲ್ಲಿ ಬಿಲ್ಕುಲ್ ಹೆಣ್ಮಕ್ಳಾಗ್ಲಿ ಬಿಲ್ಕುಲ್ ಹುಡುಗಿಯರಾಗ್ಲಿ ಪೂರಾ ನಿರ್ಭಯದಿಂದ ನಮಗೆ ರಾತ್ರಿ ಬರಲ್ಲ ಹಗಲತ್ ಬರಲಿ ರಾತ್ರಿ ಬರಲಿ ಅವ್ರು ಹೇಳಿ ಓಡಾಡ್ತಾರ. ಬಿನ್ನು ಫರ್ರಾಗ್ ಓಡಾಡಂತ ಈ ಸುವ್ಯವಸ್ಥೆ ಏನಂದ್ರೆ ನಮ್ಮ ಕರ್ನಾಟಕದಾಗ ಆಗ್ಬೇಕಂದ್ರೆ ಆ ಟೈಪ್ ರೌಡಿಸಮ್ ಪೂರಾ ಖತಮ್ ಆಗ್ಬೇಕು. ಈಗ ಮತ್ತೊಂದು ಏನದಪ್ಪ ಅಂತಂದ್ರೆ ಅವ್ರ ಕುಟುಂಬಕ್ಕೆ ನೌಕರಿ ಕೊಡಬೇಕು, ಮತ್ತು ಕಮ್ಸೆ ಕಮ್ ಅವ್ರು ಆ ಒಂದು ಸಣ್ಣಕ್ಕಿ ಹುಡುಗಿ ಹೇಳಾಕಿ ನೌಕರಿ ಕೊಡಬೇಕು, ಮತ್ತು ಆ ಕುಟುಂಬದಾಗ ಏನದಂದ್ರೆ ಒಂದು ಮನೆ ಕೊಡಬೇಕು.
ಇವೆಲ್ಲ ಕರ್ಸ್ತಾರೆ,
ತಗಡದ ಮನೆ ಅದ, ಆ ಮನೆ ಪೂರಾ ಬಿದ್ದೋಗದ, ಅವ್ರ ತಾಯಿ ತಂದೆ ಯಾರು ಇಲ್ಲ, ಆ ಅಜ್ಜಿ ಮನೆ ಬದುಕಿದಂಥ ವ್ಯಕ್ತಿ ಇದ್ದಾಳಕಿ.
ಎನ್ಕೌಂಟರ್ ಇವೆಲ್ಲ ಕರ್ಸ್ತಾರೆ.
ಅಂಥದ್ದೇನದಪ್ಪ ಅಂತಂದ್ರೆ ಈಗ ಅಂಥವ್ರಿಗೆ ಅಟ್ಲೀಸ್ಟ್ ಅದು ಒಂದು ನಾವು ಹೆಲ್ಪ್ ಮಾಡಿದೆವು ಅಂತಂದ್ರೆ ಭಾಳ ಜರೂರಿ ಇರ್ತದೆ. ಮಿನಿಮಮ್ ಐದು ಸಾವಿರ ಇವತ್ತು ಕಮ್ಸೆ ಕಮ್ಮಿ ಏನಂದ್ರೆ ಒಂದು ಐವತ್ತು ಸಾವಿರ ಆಕಿ ಸಹಾಯಧನ ಕೊಡಬೇಕು. ಜೀವನ ಪರ್ಯಂತ ಅವ್ರಿಗೆ ಬದುಕಪ್ಪಲಿ ಒಂದು ವ್ಯವಸ್ಥೆ. ಈಗ ಅಕ್ಕಗರ ಕಟ್ಕೊಂಡು ಮುಂದೆ ತಂಗಿದರ ಈ ಟೈಪ್ ಆಗ್ಬಾರ್ದಂಬ ವಿಚಾರ ಇಟ್ಕೊಂಡು ಬಿ ಆ ಗೌರ್ಮೆಂಟ್ ಮಾಡ್ಬೇಕು ಅವರಿಗೆ ಅಂತ ಕಷ್ಟ ನಾ ಹೇಳ್ತಾ ಇದ್ದೀನಿ ಸರ್. ಅಂಬಿಗರ ಚೌಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರದ ಒಂದು ನೇತೃತ್ವದಾಗ ಅವ್ರಿಗೆ ಹೋಗಿ ಏನಂದ್ರೆ ಐವತ್ತೊಂದು ಸಾವಿರ ರೂಪಾಯಿ ನಾವು ಅವ್ರಿಗೆ ಪರಿಹಾರ ಧನ ನೀಡುವಂಥ ವ್ಯವಸ್ಥೆ ಕೂಡ ನಾ ಮಾಡ್ತೀನಿ ಸರ್. ಬಿಜೆಪಿದವ್ರಿಗೆ ಕೇಳ್ಬೇಕಾಯ್ತು. ಇಲ್ಲ, ಈಗ ನೋಡ್ರಿ, ಇರ್ಲಕ್ಕೆ ಯಾರೋ ಒಬ್ಬರಿಬ್ಬರು ಹಿಂಗೆ ಜಿ ನಮ್ಮ ಪೂರಾ ಇಡೀ ನಮ್ದು ಇದ್ರಾಗ ಗುಲ್ಬರ್ಗಾ ಡಿವಿಷನ್ದಾಗ ಇರೋರೇ ಒಂದು ಥೋಡೆ ಮಂದಿ ಇದ್ದೇವೆ ನಾವು ಕೋಲಿ ಸಮಾಜದಾಗ. ಈಗ ಅಂಥವ್ರಿಗೆ ಏನಾರ ನಮ್ಮಂಥವ್ರಿಗೆ ಮಾಡಿದ್ರೆ ಮುಂದೆ ಹೆಲ್ಪ್ ಆಯ್ತದ. ಪಕ್ಷದವ್ರಿಗೆ ಏನಾರ ಹೆಲ್ಪ್ ಆಗ್ಬೇಕಾಗ್ಯದಪ್ಪ ಅಂತಂದ್ರೆ ನಮ್ಮ ಸಮಾಜ ವತಿಯಿಂದ ಹೆಲ್ಪ್ ಆಗ್ಬೇಕಾಗ್ಯದ, ನಮ್ಮ ಅಂಥವ್ರಿಗೆ ಏನಾರ ಅಧಿಕಾರ ಕೊಟ್ಟರೆ ಹೆಲ್ಪ್ ಆಯ್ತದ. ಇಲ್ಲದ್ರೆ ನಾವು ಏನಂತ ಮಾಡ್ಯಾರ ಹೇಳ್ರೊಳೆ. ಅದು ಒಂದು ಅಂಬಿಗರ ಚೌಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಮೂರು ತಿಂಗಳಾಗ್ಲಿಲ್ಲ, ಮೂರು ತಿಂಗಳದಾಗೆ ಗೌರ್ಮೆಂಟ್ ಬಿದ್ದೋಯ್ತು. ಮತ್ತು ನಾವು ಕೂಡ ಮನೆ ಕಡೆ ಬಂದೆವು.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.